ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಮತ್ತು ಅರ್ಜುನ್ ಇಬ್ಬರನ್ನ ಕೂಡ ದೂರ ಮಾಡಬೇಕು ಅಂತ ಅಂದ್ಕೊಂಡಿರೋ ವೃಂದ ಹೋಗ್ತಿರೋ ಬಾಣ ಯಾವುದು, ಇದೆಲ್ಲದರ ಜೊತೆಗೆ ಭಾರ್ಗವಿಗೆ ವಿಕ್ಕಿನೇ ತನ್ನ ತಂದೆ ಮೇಲೆ ಅವತ್ತು ಬೆಲ್ಟಿಂದ ಅಟ್ಯಾಕ್ ಮಾಡಿದ್ದು ಅನ್ನೋ ವಿಷಯ ಗೊತ್ತಾಗದ. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅರ್ಜುನ್ ಮತ್ತು ಭಾರ್ಗವಿ ಇಬ್ಬರು ಕೂಡ ಮಾರ್ಕೆಟಲ್ಲಿ ಭೇಟಿ ಆಗ್ತಾರೆ. ಇದರ ನಡುವೆ ಅರ್ಜುನ್ ತನ್ನ ತಂದೆ ಜಿ ಪಿ ಪಾಟೀಲ್ ಅನ್ನೋ ವಿಷಯವನ್ನು ಹೇಳಬೇಕು ಅಂತ ಮುಂದಾಗ್ತಾರೆ. ಅದರ ನಡುವೆ ಸಂಧ್ಯಾ ಅಲ್ಲಿಗೆ ಎಂಟ್ರಿ ಕೊಡ್ತಾಳೆ. ಇಲ್ಲಿ ಸಂಧ್ಯಾನ ಕರೆಸಿದ್ದೆ ಅರ್ಜುನ, ಇಲ್ಲಿ ಸಂಧ್ಯಾಕ್ಕೂ ಕೂಡ ಗೊತ್ತಾಗಿದೆ. ಆದರೆ ಇಲ್ಲಿ ಸಂಧ್ಯಾ ಅರ್ಜುನೇ ಜಿ ಪಿ ಪಾಟೀಲ್ ಮಗ ಅನ್ನೋದನ್ನ ಭಾರ್ಗವಿ ಹತ್ರ ಹೇಳ್ತಿಲ್ಲ. ಇಲ್ಲಿ ಅರ್ಜುನ್ ಅಣ್ಣ ನಮಗೆ ಸಹಾಯ ಮಾಡ್ತಿರ್ಬೋದು ಅಂತ ಹೇಳಿ ಸಂಧ್ಯಾ ಭಾವಿಸ್ತಾಳೆ. ತದನಂತರ ಮನೆಗೆ ಅಂತ ಸಂಧ್ಯಾನ ಕರ್ಕೊಂಡು ಹೋಗ್ತಿರ್ಬೇಕಿದ್ರೆ ಅರ್ಜುನ ಅಲ್ಲಿಗೆ ವಂದನಾ ಮತ್ತು ವಿಕ್ಕಿ ಇಬ್ರು ಕೂಡ ಬರ್ತಾರೆ. ಇಬ್ರು ಕೂಡ ಬಂದಿದ್ದೆ ಭಾರ್ಗವಿ ಮೇಲೆ ಹವ್ವಾಡ್ತಿದ್ದಾರೆ. ಜೊತೆಗೆ ಅಲ್ಲಿ ರವೀಂದ್ರ ಭಟ್ಕಳ್ ಅವ್ರು ಕೂಡ ಇದ್ದಾರೆ. ಏಯ್ ಭಾರ್ಗವಿ, ಅವತ್ತು ನಿನ್ನ ತಂದೆಗೆ ಬೆಲ್ಟಿಂದ ಬಾರಿಸಿದ್ದು ಯಾರು ಅಂತ ಗೊತ್ತಾ? ಅದನ್ನ ಮಾಡಿದ್ದು ನಾನೇ ಅಂತ ಹೇಳಿ ಜಂಬದಿಂದ ಹೇಳ್ತಿದ್ದಾರೆ ವಿಕ್ಕಿ. ಈ ಒಂದು ವಿಷಯ ಗೊತ್ತಾಗಿದ್ದೆ ತಡ ರಣಚಂಡಿಯ ಅವತಾರವನ್ನ ತಾಳ್ತಿದ್ದಾಳೆ ಭಾರ್ಗವಿ. ಇದ್ರ ನಡುವೆ ಸಂಧ್ಯಾನ ಕರ್ಕೊಂಡು ಹೋಗಿದ್ದ ಅರ್ಜುನ್ ಕೂಡ ಇದನ್ನ ಕೇಳಿದ್ದೆ ಅಲ್ಲೇ ನಿಂತ್ಕೋತಾರ. ತಕ್ಷಣಕ್ಕೆ ಅದೇ ಬೆಲ್ಟಿಂದಾನೇ ಈತನಿಗೆ ಬುದ್ಧಿ ಕಲಿಸ್ಬೇಕು ಅಂತ ಅರ್ಜುನ್ ಯೋಚನೆ ಮಾಡ್ತಾರೆ. ಅದೇ ಕಾರಣಕ್ಕೆ ತನ್ನ ಬೆಲ್ಟನ್ನ ತೆಗೆದು ಭಾರ್ಗವಿ ಕೈಗೆ ಕೊಟ್ಟು ಇದ್ರಿಂದಾನೇ ಇಂಥವ್ರಿಗೆಲ್ಲ ಪಾಠ ಕಲಿಸಿ ಭಾರ್ಗವಿ ಅಂತ ಹೇಳ್ತಾರೆ. ಅದೇ ಬೆಲ್ಟನ್ನ ತಗೊಂಡಿದ್ದೆ ಇಲ್ಲಿ ಭಾರ್ಗವಿ ವಿಕ್ಕಿಗೆ ಅಪ್ಪಂಗೆ ಹೆಂಗೆ ಬಡ್ದ್ ಬಡ್ದ್ ಬಿಸಾಕುದ್ನು ವಿಕ್ಕಿ, ಅದೇ ರೀತಿ ಚಾವಟಿ ಏಟಿನ ಥರ ಬೆಲ್ಟಲ್ಲಿ ಬೀಸಿ ಬೀಸಿ ಹಿಕ್ಕಾಮುಗ್ಗ ವಿಕ್ಕಿಗೆ ಬಾರಿಸ್ತಿದ್ದಾರೆ. ಅಲ್ಲಿ ಭಾರ್ಗವಿಗೆ ಪಾಠ ಕಲಿಸ್ಬೇಕು ಅಂತ ವಿಕ್ಕಿ ವಂದನ ಬಂದರು. ಬಟ್ ಇಲ್ಲಿ ವಿಕ್ಕಿಗೆ ಪಾಠ ಕಲಿಸ್ತಿದ್ದಾಳೆ ಭಾರ್ಗವಿ. ಭಾರ್ಗವಿಯ ಈ ಅವತಾರ ಕಂಡು ನಿಜವಾಗ್ಲೂ ಕೂಡ ಬೆಚ್ಚಿ ಬೀಳ್ತಿದ್ದಾಳೆ ವಂದನ. ಹಾಗಿದ್ರೆ ಏನಾಗತ್ತೆ ಮುಂದೆ? ಮುಂದಿನ ವಿಡಿಯೋ ನೋಡಿ.